ಸ್ನೇಹಿತರೆ ನಮಸ್ಕಾರ. ಮಡಿವಾಳ ಮಾಚಯ್ಯ ಬಸವಾದಿ ಶರಣರಲ್ಲಿ ಮಡಿವಾಳ ಮಾಚಯ್ಯನವರಿಗೆ ಅವರದೇ ಆದಂತಹ ವಿಶಿಷ್ಟ ಸ್ಥಾನ ಇದೆ. ಅನ್ಯಾಯದ ವಿರುದ್ಧ ಅವರೆಂದೂ ರಾಜಿ ಮಾಡಿಕೊಳ್ಳುತ್ತಿರಲಿಲ್ಲ. ಅದು ಅವರ ವ್ಯಕ್ತಿತ್ವಕ್ಕೆ ಆಗುತ್ತಿರಲಿಲ್ಲ. ವೀರಭದ್ರನ ಅವತಾರ ಎಂದು ನಂಬಲಾದ ಮಾಚಯ್ಯನ ಜನ್ಮಸ್ಥಳ, ಕಾಲ, ಅಂಕಿತನಾಮ, ಲಭ್ಯವಿರುವ ವಚನಗಳ ಸಂಖ್ಯೆ, ಕಾಯಕ ಎಲ್ಲವನ್ನೂ ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಮಡಿವಾಳ ಮಾಚಯ್ಯನವರ ರೋಮಾಂಚನಕಾರಿ ಕಲ್ಯಾಣದ ಕ್ರಾಂತಿ ಕತೆ ಕೇಳಿದ್ರೆ ಪ್ರತಿಯೊಬ್ಬರೂ ಕೂಡ ರೋಮಾಂಚನಗೊಳ್ಳುವುದು ಸಹಜ. ಬನ್ನಿ ಈ ವಿಡಿಯೋದಲ್ಲಿ ಮಡಿವಾಳ ಮಾಚಿದೇವರ ಸಂಕ್ಷಿಪ್ತ ಜೀವನ ಚಿತ್ರಣವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಸ್ನೇಹಿತರೆ, ಮಡಿವಾಳ ಮಾಚಿದೇವರ ಜನ್ಮಸ್ಥಳ ದೇವರ ಇಪ್ಪರಿಗೆ ಇರುವಂತಹದ್ದು ವಿಜಾಪುರ ಜಿಲ್ಲೆಯಲ್ಲಿ. ಮಡಿವಾಳ ಮಾಚಿದೇವರ ಕಾಲ ಸುಮಾರು ಸಾವಿರದ ನೂರ ಇಪ್ಪತ್ತು ರಿಂದ ಸಾವಿರದ ನೂರ ಅರವತ್ತು ಇರಬಹುದು. ಮಡಿವಾಳ ಮಾಚಿದೇವರ ವಚನಗಳ ಅಂಕಿತ ನಾಮ ಕಲಿದೇವರ ದೇವ. ಮಡಿವಾಳ ಮಾಚಿದೇವರ ವಚನಗಳ ಸಂಖ್ಯೆ ಮುನ್ನೂರ ಐವತ್ತಕ್ಕೂ ಅಧಿಕ. ಮಡಿವಾಳ ಮಾಚಿದೇವರ ಕಾಯಕ ಅಂದರೆ ಶಿವಶರಣರ ಬಟ್ಟೆಗಳನ್ನು ಮಡಿ ಮಾಡುವಂತಹದ್ದು. ನಾವಿಲ್ಲಿ ನೋಡ್ತಾ ಇದ್ದೀವಿ ಮಡಿವಾಳ ಮಾಚಿದೇವರ ಒಂದು ಅದ್ಭುತ ವಚನವನ್ನ. ಪರಮ ವಿಭೂತಿಯ ಹಣೆಯಲ್ಲಿ ಧರಿಸಿ, ಕೊರಳಲ್ಲಿ ರುದ್ರಾಕ್ಷಿಯ ಧರಿಸಿ, ಗುರು ಕೊಟ್ಟ ಲಿಂಗವ ಕರದಲ್ಲಿ ಧರಿಸಿ, ಮರಳಿ ಮತ್ತೆ ಧರೆಯ ಪ್ರತಿಷ್ಠೆಗೆರಗುವ ನರಕಿ ಜೀವಿಗಳೆನೆಂಬನಯ್ಯ ಕಲಿದೇವರ ಮಡಿವಾಳ ಮಾಚಿದೇವರು. ವೇದ ವಿಪ್ರರ ಬೋಧೆ, ಶಾಸ್ತ್ರ ಸಂತಿಯ ಮಾತು, ಪುರಾಣ ಪುಂಡರ ಗೋಷ್ಠಿ, ಅಗಮ ಅನೃತದ ನುಡಿ, ತರ್ಕ ವ್ಯಾಕರಣ ಕವಿತ್ವ ಪ್ರೌಢಿ ಇಂತಿವರಂಗದ ಮೇಲೆ ಲಿಂಗವಿಲ್ಲದ ಭಾಷೆ ಇದು ಕಾರಣ. ತನ್ನೊಳಗ ನರಿದ ಅನುಭಾವಿಯಿಂದ ಘನವಿಲ್ಲೆಂದ ಕಲಿದೇವ. ಮಡಿವಾಳ ಮಾಚಿದೇವ ನೇರ ನಿಷ್ಠೆಯ ಶರಣ. ವಿಜಾಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ದೇವರ ಇಪ್ಪರಿಗೆಯಲ್ಲಿ ಪಾರ್ವತಯ್ಯ ಮತ್ತು ಸುಜ್ಞಾನವ್ವ ದಂಪತಿಗಳ ಪುತ್ರರತ್ನ ಮಡಿವಾಳ ಮಾಚಿದೇವರು. ಮನದ ಮೈಲಿಗೆಯ ಕಳೆಯ ಬಂದನಯ್ಯ ಮಡಿವಾಳ ಮಾಚಿದೇವನು. ಗುರು ಬಸವಣ್ಣನವರನ್ನ ಬಸವಣ್ಣ ಅವರು ಇವರ ಇವರ ಬಗ್ಗೆ ಹೇಳುವಂತಹ ಒಂದು ಮಾತು. ಬಸವ ಶರಣ ಮಡಿವಾಳ ಮಾಚಿದೇವರು ಇವರ ಕಾಲ ಹನ್ನೆರಡನೇ ಶತಮಾನ. ಬಟ್ಟೆಗಳನ್ನ ಮಡಿ ಮಾಡ್ತಾ ಇದ್ರು. ಇವರ ಒಂದು ಕಾಯಕ ಅದೇನೇ ಆಗಿತ್ತು. ಇವರ ದೊರಕಿರುವಂತಹ ವಚನಗಳು ಮುನ್ನೂರಕ್ಕೂ ಅಧಿಕ. ಇವರ ವಚನಗಳ ಅಂಕಿತ ನಾಮ ಕಲಿದೇವರ ದೇವ ಎನ್ನುವಂತಹದ್ದು.
ಬನ್ನಿ ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ಮಡಿವಾಳ ಮಾಚಿದೇವ ಅವರ ಸಂಕ್ಷಿಪ್ತ ಜೀವನ ಚರಿತ್ರೆಯನ್ನು ತಿಳಿದುಕೊಳ್ಳೋಣ. ಕರ್ನಾಟಕ ವಿವಿಧ ಧರ್ಮಗಳ ನೆಲೆಬೀಡು. ಹನ್ನೆರಡನೇ ಶತಮಾನದಲ್ಲಿ ದುರ್ಬಲರ ಶೋಷಣೆ, ಜಾತೀಯತೆ, ಮೇಲು ಕೀಳು ಎನ್ನುವಂತಹ ತಾರತಮ್ಯ, ಅಸ್ಪೃಶ್ಯತೆ, ಮೂಢನಂಬಿಕೆಗಳ ಸೃಷ್ಟಿ, ಶಿಕ್ಷಣಾದಿ ಅವಕಾಶ ವಂಚನೆ, ಈಗ ಅನೇಕ ಹೀಗೆ ಅನೇಕ ಸಾಮಾಜಿಕ ಅಸಮಾನತೆಯಿಂದ ಜನರು ತುಳಿತಕ್ಕೆ ಒಳಗಾಗಿದ್ದರು. ಇವೆಲ್ಲವುಗಳಿಂದ ಮಹಿಳೆಯರು, ವೃತ್ತಿನಿರತ ಶ್ರಮಜೀವಿಗಳು, ಬಡವರು, ದೀನ ದಲಿತರು ನಿರಾಶೆ, ಹತಾಶೆ, ಶೋಷಣೆಗಳಿಂದ ಅಸಹನೀಯ ಬದುಕಿಗೆ ಬದುಕಿಗೆ ತುತ್ತಾಗಿದ್ದರು. ಸರ್ವರಿಗೂ ಸಮಪಾಲು ಸಹಬಾಳ್ವೆ ಒದಗಿಸಲು ಬಸವ ಮಾಚಿವಾದಿ ಶರಣರು ಸಾಮಾಜಿಕ ಕ್ರಾಂತಿಯನ್ನೇ ಕೈಗೊಳ್ತಾರೆ. ಶರಣರ ಅಗ್ರಗಣ್ಯ ಬಳಗದಲ್ಲಿ ಮಡಿವಾಳ ಮಾಚಿದೇವರು ಅತ್ಯಂತ ಪ್ರಕಾಶಮಾನವಾಗಿಯೇ ಕಂಡು ಬರ್ತಾರೆ. ಇನ್ನು ಇವರ ಜನನದ ಬಗ್ಗೆ ಒಂದು ಅದ್ಭುತ ಕಥೆಯನ್ನ ನೋಡೋಣ. ದಕ್ಷನನ ಸಂಹಾರ ಮಾಡಿ ಅತಿ ಉತ್ಸಾಹದಿಂದ ಶಿವನನ್ನ ಕಾಣಲು ವೀರಭದ್ರ ಶಿವನ ಸಭೆಯೊಳಗೆ ನಡೆದು ಬರುತ್ತಾನೆ. ಸಭೆಯಲ್ಲಿರುವಂತಹ ಶಿವ ಭಕ್ತನಿಗೆ ಈತನ ಉತ್ತರಿಯ ಸೆರಗು ತಾಕುತ್ತದೆ. ವಿಜಯದ ಉದ್ವೇಗದಲ್ಲಿ ಆದ ಆ ತಪ್ಪಿಗೆ ಭೂಲೋಕದಲ್ಲಿ ಮಡಿವಾಳನಾಗಿ ಜನಿಸಿ ಶರಣರ ವಸ್ತ್ರಗಳನ್ನು ಮಡಿ ಮಾಡುವ ಕಾಯಕ ಪೂರೈಸಿ ದೋಷ ಮುಕ್ತನಾಗಿ ಬರುವಂತೆ ಶಿವನ ಆದೇಶವಾಗುತ್ತದೆ. ಮಾಚಿದೇವನು ವೀರಭದ್ರರ ದೇವಾಂಶ ಸಂಭೂತ ಅವತಾರ ಪುರುಷನೆಂದು ನಿರೂಪಿಸುವುದು ಸಾಮಾನ್ಯ ರೂಢಿಯಾಗಿದೆ. ಈ ರೀತಿಯಾಗಿ ಮಡಿವಾಳ ಮಾಚಿದೇವರು ಬಿಜಾಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ದೇವರ ಹಿಪ್ಪರಿಗೆಯಲ್ಲಿ ಪರ್ವತಯ್ಯ ಸುಜ್ಞಾನವ ದಂಪತಿಗಳ ಪುಣ್ಯ ಉದರದಲ್ಲಿ ಜನಿಸಿ ಬರ್ತಾರೆ. ಕಿರಣ ಶರಣ ಕಿರಣ ಮಾಚಯ್ಯ ಕ್ರಿಸ್ತಶಕ ಸಾವಿರದ ನೂರ ಇಪ್ಪತ್ತರಿಂದ ಸಾವಿರದ ನೂರ ಮೂವತ್ತರ ನಡುವೆ ಜನಿಸಿದ್ದಾರೆಂದು ಪ್ರತಿಪಾದಿಸಲಾಗಿದೆ. ಮಾಚಿದೇವರ ವ್ಯಾಸಂಗ ಅಪಾರ ಜ್ಞಾನವನ್ನ ಅವಲೋಕಿಸಿದಾಗ ಉತ್ತಮ ಗುರುಗಳ ಬೋಧನೆ ಸಿಕ್ಕಿದ್ದು ಮನವರಿಕೆಯಾಗುತ್ತೆ. ಶೂದ್ರರಿಗೆ ಶಿಕ್ಷಣ ನಿದೇಶ್ ನಿಷೇಧಿಸಲ್ಪಟ್ಟ ಕಾಲದಲ್ಲಿ ಅಕ್ಷರ ಜ್ಞಾನ ಸಕಲ ಶಾಸ್ತ್ರಗಳನ್ನು ಹೇಳಿಕೊಟ್ಟ ಗುರು ಮಲ್ಲಿಕಾರ್ಜುನಯ್ಯ ಮಲ್ಲಿಕಾರ್ಜುನಯ್ಯ ಸ್ವಾಮಿಗಳು ನಿಜಕ್ಕೂ ಒಬ್ಬ ಕ್ರಾಂತಿಕಾರಿ ಗುರುವೆಂಬುದು ಸ್ಪಷ್ಟವಾಗಿ ತಿಳಿದು ಬರುತ್ತದೆ. ಇನ್ನು ಮಾಚಯ್ಯ ಹುಟ್ಟಿನಿಂದ ಮಡಿವಾಳನಾಗಿದ್ದ, ಅಚಲ ಕಾಯಕನಿಷ್ಠನಾಗಿದ್ದ, ಹಿಮಾಲಯದಲ್ಲಿದ್ದಷ್ಟು ದೃಢನಾಗಿದ್ದ, ತನ್ನ ಕಾಯಕವೇ ಭಕ್ತಿ ಜೀವನದುಸಿರು ಎಂದು ನಂಬಿದ್ದ. ಜಂಗಮ ವೇಷದಲ್ಲಿ ಬಂದ ಶಿವನ ಬಟ್ಟೆಗಳನ್ನು ಆತನ ಷರತ್ತಿನ ಮೇರೆಗೆ ತನ್ನ ಹೆಂಡತಿ ಮಲ್ಲಿಗಮ್ಮಳ ಎದೆ ಒಗೆದ ರಕ್ತದಲ್ಲಿ ಒಗೆದು ಒಣಗಿಸಿಕೊಂಡು ಬಂದ ಸಂದರ್ಭದ ದಂತಕತೆ ಹಿಮಾಚಲಕ್ಕಿಂತಲೂ ಗಟ್ಟಿ ಕಾಯಕರ ಹಿರಿಯಾಳು ಮಾಚಿದೇವರಾಗಿದ್ದ ಎಂಬುದನ್ನು ತಿಳಿಸುತ್ತದೆ. ಶಿವಶರಣರ ಹಾಗೂ ಕಾಯಕದಲ್ಲಿ ನಿಷ್ಠೆಯುಳ್ಳವ ಮೈಲಿಗೆಯ ಬಟ್ ಬಟ್ಟೆಗಳನ್ನ ಮಡಿ ಮಾಡಿ ಮುಟ್ಟಿಸುವ ಕಾಯಕ ಇವರದಾಗಿತ್ತು. ಮಡಿ ಬಟ್ಟೆ ಹೊತ್ತುಕೊಂಡು ವೀರಗಂಟೆ ಬಾರಿಸುತ್ತಾ ಭಕ್ತರಲ್ಲದವರು ತಮ್ಮನ್ನು ಮುಟ್ಟಬಾರದೆಂದು ನಿಯಮವನ್ನು ವಿಧಿಸಿಕೊಂಡಿದ್ದರು. ಕುಚೇದ್ಯಕ್ಕೆ ಬಂದು ಮುಟ್ಟುವ ಭಾವಿಗಳನ್ನ ತುಂಡರಿಸಿ ಚೆಲ್ಲುತ್ತಾ ಮುನ್ನಡೆಯುವುದು. ಭಾವಿಯೋರ್ವ ಮಡಿಗಂಟು ಮುಟ್ಟಿ ಮೈಲಿಗೆಗೊಳಿಸಿದ್ದಕ್ಕೆ ಆತನ ಶಿರವನ್ನ ಆಕಾಶಕ್ಕೆ ತೂರಿದ ಘಟನೆಯಿಂದಾಗಿ ಭಕ್ತಿ ಭಾವದಿಂದ ಮಡಿವಾಳಯ್ಯನನ್ನ ಜನರು ಗೌರವಿಸುತ್ತಿದ್ದರು. ಕಾಯಕ ಮಾಡದ ಸೋಮಾರಿಗಳ, ಬಡವರನ್ನು ಶೋಷಿಸುವ ಸೋಮಾರಿಗಳ, ದುರ್ಗುಣವುಳ್ಳವರ ಬಟ್ಟೆಗಳನ್ನೆಂದೂ ಆತ ಮುಟ್ಟುತ್ತಿರಲಿಲ್ಲ. ಅರಸುತನ ಮೇಲಲ್ಲ, ಅಗಸತನ ಕೀಳಲ್ಲ ಎಂಬುದಕ್ಕೆ ಎಂಬುದನ್ನ ಜನಕ್ಕೆ ಸಾರಿದರು ಮಡಿವಾಳ ಮಾಚಿದಯ್ಯ ಮಾಚಿದೇವಯ್ಯ. ಇನ್ನು ನುಲಿಯ ಚಂದಯ್ಯ ತನ್ನ ಕಾಯಕಕ್ಕೆ ಬೇಕಾದ ಹುಲ್ಲನ್ನ ಕೆರೆಯಲ್ಲಿ ಕೊಯ್ಯುತ್ತಿದ್ದಾಗ ಧರಿಸಿದ್ದ ಇಷ್ಟಲಿಂಗ ಜಾರಿ ಕೆರೆಯೊಳಗೆ ಬೀಳುತ್ತದೆ. ಜಾರಿ ಬಿದ್ದ ಲಿಂಗ ಮತ್ತೇಕೆ ಭಾವಲಿಂಗವೊಂದನ್ನೇ ಪೂಜಿಸಿದರೆ ಸಾಕೆಂದು ಹುಲ್ಲಿನ ಹೊರೆ ಹೊತ್ತು ಮನೆಗೆ ತೆರಳುವನು. ಆಗ ಲಿಂಗದೇವ ಮಾಚಿದೇವರ ಮೊರೆ ಹೋಗುತ್ತಾನೆ. ಮಾಚಿ ತಂದೆಗಳು ಸವಿ ಬೇಕು ಹಣ್ಣ ಬೇಡವೆಂದರೆ ಹೇಗೆ, ಗುರುಪೂಜೆ ಅರಿದೊಡೆ ಲಿಂಗ ಪೂಜೆ ಬಿಡಲಾಗದೆಂದು ಚಂದಯ್ಯನವರ ತಪ್ಪಿನ ಅರಿವನ್ನುಂಟು ಮಾಡುವರು. ಇದೊಂದು ದಿವ್ಯ ಪ್ರಸಂಗ. ಇನ್ನೊಮ್ಮೆ ಇನ್ನೊಂದು ಪ್ರಸಂಗದಲ್ಲಿ ಬೇಡುವ ಭಕ್ತರಿಲ್ಲದೆ ಬಡವನಾದೆನೆಂಬ ಬಸವಣ್ಣನವರು ಅಹಂ ಭಾವನೆಯಿಂದ ಮಾತನಾಡಿರುತ್ತಾರೆ. ಆಗ ಮಾಚಿದೇವರು ಬಸವಣ್ಣ ಅವರಿಗೆ, ನೀವೊಬ್ಬರೇ ದಾನ ಮಾಡಲು ಹುಟ್ಟಿದ ದಾನಿಗಳು, ಉಳಿದ ಭಕ್ತರೆಲ್ಲ ಭಿಕಾರಿಗಳು, ದರಿದ್ರರೇ ಎಂದು ಪ್ರಶ್ನಿಸುತ್ತಾನೆ. ಮುಂದೆ ಎನ್ನ ಮಹಾನುಭಾವದ ಬಡತನದಿರು ದನ ಬಡತನದಿರುವ ನಿನಗೆ ತೋರುವೆನೆಂದು ಪಾದದಿಂದ ನಿನ್ನನ್ನು ಚಿಮ್ಮಲು ಈ ನೀರು ಹನಿಗಳೆಲ್ಲ ಮುತ್ತು ರತ್ನಗಳಾದವು. ಹೀಗೆ ವಿನಯ, ಇಂದ್ರಿಯ ನಿಗ್ರಹ, ನಿರಂಕಾರಗಳು ಭಕ್ತಿಯ ಕುರುಹು ಎಂದು ತಿಳಿಸುತ್ತಾ ಅಹಂಕಾರ ಅಹಂಕಾರ ನಿರ್ಮೂಲಗೊಳಿಸಿದ. ಮತ್ತೊಂದು ಸಂದರ್ಭದಲ್ಲಿ ಮೇದರ ಕೇತಯ್ಯ ಬಿದಿರು ಕಡಿಯುವಾಗ ಕೆಳಗೆ ಬೀಳುತ್ತಾನೆ. ಎದೆಗೆ ಬಿದಿರು ಮೂಳೆ ಚುಚ್ಚಿ ಕೇತಯ್ಯ ಶಿವಸನ್ನಿಧಿ ಸೇರುತ್ತಾನೆ. ಆಗ ಬಸವಣ್ಣ ಮಾಚಯ್ಯನನ್ನ ಕರೆಸ್ತಾನೆ. ಮಾಚಯ್ಯ ಬಂದು ಶಿವಶರಣರ ಪ್ರಾಣವೇ ತನ್ನ ಪ್ರಾಣವೆಂದು ನಂಬಿದ ಬಸವಣ್ಣ ಇನ್ನೂ ಜೀವಂತವಾಗಿದ್ದು ತನ್ನ ವಚನ ಪಾಲಿಸಿಲ್ಲವೆಂದ. ಇದನ್ನರಿತ ಬಸವಣ್ಣ ಪ್ರಾಣ ಬಿಡುವನು. ಆ ಪ್ರಾಣ ಕೇತಯ್ಯನನ್ನ ಹಿಂಬಾಲಿಸುತ್ತದೆ. ಬಸವಣ್ಣನ ನಿಷ್ಠೆ ಮೆಚ್ಚಿದ ಮಾಚಯ್ಯ ಶಿವನನ್ನ ಕುರಿತು ಕೆರಳಿ ನುಡಿದ. ಇಬ್ಬರ ಪ್ರಾಣಗಳನ್ನು ಶಿವನಿಂದ ಮರಳಿ ಪಡೆದೆನೆಂದು ತಿಳಿದು ಬರುತ್ತದೆ. ನಡೆ ನುಡಿಯಲ್ಲಿ ತಪ್ಪಿದ ವ್ಯಕ್ತಿ ಎಂತಹವರೇ ಆಗಿರಲಿ, ಆಚರಣೆ ಪ್ರಸಂಗ ಬಂದಾಗ ದೇವರನ್ನು ಕೂಡ ಪ್ರಶ್ನಿಸುವ ಧೀರ ಪ್ರವೃತ್ತಿ ಮಾಚಿ ಮಾಚಯ್ಯನವರದಾಗಿತ್ತು. ಇನ್ನು ಇವರು ಕಲ್ಯಾಣದ ಅನುಭವ ಮಂಟಪ ಸೇರಿದ್ದು ಹೇಗೆ? ಅನುಭವ ಮಂಟಪ ಕಟ್ಟುವಲ್ಲಿ ಮಡಿವಾಳ ಮಾಚಿದೇವರ ಕಾಯಕ ಅತಿ ಮಹತ್ವದ್ದಾಗಿದೆ. ದೇಶದ ನಾನಾ ಭಾಗಗಳಿಂದ ಕಲ್ಯಾಣಕ್ಕೆ ಬರುವವರಿಗೆ ಪರೀಕ್ಷೆ ಮಾಡಿ ಮಡಿ ಹಾಸಿ ಸ್ವಾಗತಿಸುವ ಕೆಲಸ ಈತನದಾಗಿತ್ತು. ಮಾಚಿದೇವನ ಪರೀಕ್ಷೆಗೊಳಪಡದೆ ಹೊರತು ಕಲ್ಯಾಣಪುರ ಪ್ರವೇಶದ ಪ್ರಮಾಣ ಪತ್ರ ಹೊರಗಿನಿಂದ ಬರುವವರಿಗೆ ಸಿಗ್ತಾ ಇರಲಿಲ್ವಂತೆ. ಮಾಚಯ್ಯನ ಮಹಾಘನತೆಗೆ ಈ ಒಂದು ಪ್ರಸಂಗ ಸಾಕ್ಷಿಯಾಗಿದೆ.
ಬಸವಾದಿ ಶರಣರ ವಿಶ್ವ ಕಲ್ಯಾಣ ತತ್ವಗಳಿಗೆ ತಮ್ಮನ್ನ ಸಮರ್ಪಿಸಿಕೊಂಡ ಮಾಚಿ ತಂದೆಗೆ ಶರಣರೆಲ್ಲರೆಂದರೆ ಪಂಚಪ್ರಾಣ. ಮಾಚಯ್ಯನ ಅಪಾರ ಜ್ಞಾನ, ಕಾಯಕ ನಿಷ್ಠೆ, ನ್ಯಾಯ ನಿಷ್ಠುರತೆ, ನಿರಹಂಕಾರ ಗುಣಗಳನ್ನ ಕಂಡು ಶರಣರೆಲ್ಲರೂ ಹೃದಯ ತುಂಬಿ ಶ್ಲಾಘಿಸಿದ್ದಾರೆ. ಅಲ್ಲಮ ಪ್ರಭುಗಳು ಈ ರೀತಿಯಾಗಿ ಹೇಳ್ತಾರೆ. ಬಸವಣ್ಣ ನಿನ್ನನ್ನು ಮಡಿವಾಳನನ್ನು ಮಡಿವಾಳನನ್ನು ನೀನೆಂದು ಕಂಡೆನಯ್ಯ ಅಂತ ಹೇಳಿದ್ರೆ, ಚನ್ನ ಬಸವಣ್ಣನು ಪ್ರಭುದೇವರು ಅಪರಿಮಿತದ ರೋಗಣಿಗೆ ಬಸವಣ್ಣ ಮಡಿವಾಳನೆಂಬ ಎರಡು ತೋಳು ಧರಿಸಿದನು. ಬಸವಣ್ಣ ಪ್ರಕಾರ ಮಡಿವಾಳ ಮಾಚಿ ತಂದೆಯ ಕೃಪೆಯಿಂದ ನಾನು ಬದುಕಿದೆನಯ್ಯ ಅಂತ ಇದೆ. ಸಿದ್ದರಾಮನು ಹೃದಯ ಮಿಡಿದು ಕಂದನ ಪರ್ಯಂತರ ಮಡಿವಾಳ ನೋಡ ಅಂತ ಹೇಳಿದ್ರೆ, ಮರುಳ ಶಂಕರ ದೇವರು ಎನ್ನ ಜೀವಾತ್ಮ ಚೇತನವಯ್ಯ ಮಡಿವಾಳ ಮಾಚಿ ತಂದೆ ಚೆನ್ ಎನ್ನುತ್ತಾರೆ. ಚೆನ್ನ ಬಸವಣ್ಣ ಲಿಂಗ ಸಾಹಿತ್ಯ ಮಡಿವಾಳ, ಜಂಗಮ ಸಾಹಿತ್ಯ ಬಸವಣ್ಣ, ಇವರಿಬ್ಬರ ಪ್ರಸಾದ ಸಾಹಿತ್ಯ ಸಾಹಿತ್ಯ ನಾನೇ ಅಂತ ಹೇಳ್ತಾರೆ. ಮುಂದೆ ಕಲ್ಯಾಣ ಕ್ರಾಂತಿಯ ಸಂದರ್ಭದಲ್ಲಿ ಮಾಚಿದೇವರು ಹೊತ್ತ ಜವಾಬ್ದಾರಿ ಅತ್ಯಂತ ಗುರುತರವಾದುದು. ಶರಣ ಧರ್ಮ ಸಂರಕ್ಷಣೆ, ವಚನ ಸಾಹಿತ್ಯದ ರಕ್ಷಣೆಯ ದಂಡನಾಯಕತ್ವ ಜವಾಬ್ದಾರಿ ಹೊತ್ತು ಚನ್ನಬಸವಣ್ಣ, ಅಕ್ಕ ನಾಗಮ್ಮ, ಕಿನ್ನರಿ ಬೊಮ್ಮಣ್ಣ ಮೊದಲಾದವರೊಂದಿಗೆ ಮಾಚಿದೇವ ಶರಣ ಸಮೂಹದ ಬೆನ್ನಿಗೆ ಭೀಮರಕ್ಷೆಯಾಗಿ ನಿಲ್ತಾರೆ. ಕಳಚೂರ್ಯ ರಾಮರಾಯರ ರಾಮ ಮುರಾರಿಯನ್ನ ಎದುರಿಸಿ ಭೀಮಾ ನದಿಯನ್ನ ದಾಟಿ ತಳ್ಳೂರು, ಮುರುಗೋಡ, ಕಡಗೋಳ, ತಡಕೋಳ, ಮೂಗಬಸವ, ಕಾಕರ ವಳ್ಳಿಯಲ್ಲಿ ಅಲ್ಲಲ್ಲಿ ಕಾಳಗ ನಡೆಸ್ತಾರೆ. ತಮ್ಮ ಧೈರ್ಯ, ಅನುಪಮ ಬಲದಿಂದ ಶರಣ ಶರಣರನ್ನ ವಚನ ಸಾಹಿತ್ಯವನ್ನ ರಕ್ಷಿಸಿ ಉಳಿವಿಗೆ ತಲುಪಿಸಿದ ಸಾಹಸಿ ಮಾಚಯ್ಯ. ಸಮಸ್ತ ಶರಣರು ಉಳಿವೆಯಲ್ಲಿ ಲಿಂಗೈಕ್ಯರಾಗಲು ತಮ್ಮ ಮಹಾನ್ ಕರ್ತವ್ಯ ಪೂರೈಸಿ ದೇವ ಇಪ್ಪರಿ ದೇವರ ಇಪ್ಪರಿಗೆ ಕಲಿದೇವರಲ್ಲಿ ಐಕ್ಯವಾದರು ಮಡಿವಾಳ ಮಾಚಿದೇವರು. ಇದಾಗಿದೆ ಮಾಚಿದೇವರ ಸಂಕ್ಷಿಪ್ತ ಜೀವನ ಚರಿತ್ರೆಯ ಅಲ್ಪ ಭಾಗ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ವಿಚಾರಗಳನ್ನು ಮಡಿವಾಳ ಮಾಚಿದೇವರ ಬಗ್ಗೆ ತಿಳಿಸಿಕೊಡಲಿದ್ದೇನೆ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.